ನನ್ನ ತಂದೆಯ ಆಶಯಗಳು ಜನಸೇವೆ ಮಾಡುವ ಕನಸುಗಳ ಈಡೇರಿಸುವ ಜವಾಬ್ದಾರಿ ನನ್ನದು. ಅವರಿಗೆ ಅವರ ವಿಚಾರಗಳಿಗೆ ಸಾವು ಇಲ್ಲ. ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಭಾನುವಾರದಂದು ಆಯೋಜಿಸಲಾಗಿದ್ದ ಮಾಜಿ ಶಾಸಕರಾದ ದಿವಂಗತ ಎನ್ ಟಿ ಬೊಮ್ಮಣ್ಣನವರ ಸ್ಮರಣಾರ್ಥವಾಗಿ ಅಕ್ಷರಾಯ್ ಫೌಂಡೇಶನ್ ತುಮಕೂರು ಮತ್ತು ನೇತ್ರಲಕ್ಷ್ಮಿ ವೈದ್ಯಾಲಯ ಹೊಸಪೇಟೆ ತಾಲೂಕು ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಹಾಗೂ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಸಾರ್ವಜನಿಕರಿಗಾಗಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ತಾಲೂಕಿನ ಹಲವಾರು ಜನರು ಭಾಗವಹಿಸಿದ್ದು, ಶಾಸಕರು ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ನನ್ನ ತಂದೆಯವರಾದ ದಿವಂಗತ ಎನ್ ಟಿ ಬೊಮ್ಮಣ್ಣನವರು ಅಂದಿನ ತಮ್ಮ ಅಧಿಕಾರ ಅವಧಿಯಲ್ಲಿ ಜಾರಿಗೆ ತಂದ ಜನಪರ ಆಡಳಿತ ಮತ್ತು ಪ್ರಗತಿಪರ ಸುಧಾರಣೆಗಳನ್ನು ನೆನಪಿಸಿಕೊಳ್ಳಬೇಕು. ಅವರು ಶಿಕ್ಷಣ, ಆರೋಗ್ಯ ಮತ್ತು ಬಡವರಿಗೆ, ನಿರ್ಗತಿಕರಿಗೆ ಆಶ್ರಯಕ್ಕೆ ನಿವೇಶನ ಹಾಗೂ ವಸತಿಗಳನ್ನು ನಿರ್ಮಿಸಿಕೊಟ್ಟಂಥದ್ದು, ಸ್ವಚ್ಛತೆಗೆ ಆದ್ಯತೆ ಕೊಡುವ ಜೊತೆಗೆ ಸರ್ವ ರೀತಿಯಲ್ಲಿ ಸರ್ವರ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದರು. ದಲಿತ, ಆದಿವಾಸಿ, ಹಿಂದುಳಿದ ಮತ್ತು ಎಲ್ಲ ವರ್ಗದ ಬಡವರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಪ್ರತಿ ಹಳ್ಳಿಗೆ ಮಣ್ಣಿನ ರಸ್ತೆಗಳು, ಏತ ನೀರಾವರಿ ಪದ್ಧತಿ, ಜನತಾ ಕಾಲೋನಿಗಳು, ಕೆರೆ, ಕಟ್ಟೆ, ಕಾಲುವೆ, ಚೆಕ್ ಡ್ಯಾಂ, ಆಸ್ಪತ್ರೆ, ಶಾಲೆ, ಕಾಲೇಜು ಇನ್ನು ಮುಂತಾದ ಅಭಿವೃದ್ಧಿ ಮಾಡಿದ್ದಾರೆ. ಅಂಗನವಾಡಿ ಶಾಲೆಗಳನ್ನ ಹುಟ್ಟುಹಾಕಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲಾ ವರ್ಗದ ಮಹಿಳೆಯರಿಗೆ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಅದೆಷ್ಟೋ ವರ್ಷಗಳ ಕೂಡ್ಲಿಗಿ ತಾಲೂಕಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಬಡವರ ಪರ ಕೆಲಸ ಕಾರ್ಯಗಳನ್ನ ಹಮ್ಮಿಕೊಂಡಿರುವುದನ್ನು ಮರೆಯುವಂತಿಲ್ಲ ಎಂದು ಹೇಳಿದರು. ಕಾರ್ಮಿಕರಿಗಾಗಿ ಕೂಲಿಗಾಗಿ ಕಾಳು ಯೋಜನೆಯನ್ನ ಜಾರಿಗೆ ತಂದು ಬಡವರ ಹಸಿವು ನೀಗಿಸುವ ಕೆಲಸವನ್ನ ಮಾಡಿದರು. ಹೀಗೆ ಅವರ ಕುರಿತು ದಿನವಿಡೀ ಎಷ್ಟೇ ಮಾತನಾಡಿದರೂ ಕಡಿಮೆ ಎಂದು ಹೇಳಿದರು. ಎನ್ಟಿಬಿ ಅವರಿಗೆ ಸಾವಿಲ್ಲ, ಅವರು ಮೂಲಕ ನಮ್ಮಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಹೀಗಾಗಿ ಚುನಾವಣೆ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ಆರೋಗ್ಯಕ್ಕಾಗಿ ನಾನು ಗ್ಯಾರಂಟಿ ಎಂದು ಹೇಳಿದಂತೆ ಪ್ರತಿ ಜಿಲ್ಲಾ ಪಂಚಾಯಿತಿ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಉಚಿತ ಬೃಹತ್ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಳ್ಳುವ ಮೂಲಕ ನನ್ನ ತಂದೆಯವರ ಹಾದಿಯಲ್ಲಿ ಮುನ್ನಡೆಯುತ್ತಾ ನಮ್ಮ ತಂದೆಯವರನ್ನು ಇಂತಹ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಅವರ ಆಶಯ ಮತ್ತು ಸಿದ್ಧಾಂತಗಳನ್ನು ಮುಂದಿನ ತಲೆಮಾರಿಗೆ ರವಾನಿಸುವ ನಿಟ್ಟಿನಲ್ಲಿ ಜನರ ಸೇವೆ ಮಾಡುತ್ತೇನೆ ಎಂದು ಹೇಳಿದರು. ಈ ನಿಟ್ಟಿನಲ್ಲಿ ಇಂದು ನನ್ನ ಪ್ರೀತಿಯ ತಂದೆಗೆ ನಾನು ನೆಚ್ಚಿನ ಮಗನಾಗಿ ಅವರ ಕನಸು ಈಡೇರಿಸಿದ್ದೇನೆ ಎಂದರು. ಈ ಮೂಲಕ ಅವರನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳೋಣ ಎಂದರು. ಹೀಗಾಗಿ ಇನ್ನು ನಮ್ಮ ತಾಳ್ಮೆಯನ್ನು ಹೆಚ್ಚು ಪರೀಕ್ಷಿಸುವುದಿಲ್ಲ. ನಿಮಗೆ ಒಳಿತಾಗಲಿ. ನೀವು ನಮ್ಮ ವೈದ್ಯರ ಜೊತೆಗೆ ತಮ್ಮ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಸಿಕೊಂಡು ಅವರ ಸಲಹೆ ಮತ್ತು ಮಾರ್ಗದರ್ಶನದಲ್ಲಿ ಮುನ್ನಡೆಯಿರಿ ಎಂದು ಶುಭ ಹಾರೈಸಿದರು.
ಕೂಡ್ಲಿಗಿ ಹಿರೇಮಠದ ಶ್ರೀ ಪ್ರಶಾಂತ್ ಸಾಗರ ಸ್ವಾಮೀಜಿ, ಸಿಪಿಐ ಸುರೇಶ್ ತಳವಾರ್ ಮತ್ತು ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯ್ಕ, ಉಪಾಧ್ಯಕ್ಷರಾದ ಲೀಲಾವತಿ ಕೆ ಪ್ರಭಾಕರ್, ಸರ್ವ ಸದಸ್ಯರು, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎಂ ಗುರುಸಿದ್ದನಗೌಡ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ತಮ್ಮಣ್ಣ ಎನ್ಟಿ ಅವರು, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಎಸ್ ವೆಂಕಟೇಶ್, ಸಾರ್ವಜನಿಕ ತಾಲೂಕು ಆಡಳಿತ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಪ್ರದೀಪ್ ಹಾಗೂ ಮಾಜಿ ಶಾಸಕರಾದ ದಿವಂಗತ ಎನ್ ಟಿ ಬೊಮ್ಮಣ್ಣನವರ್, ಆಪ್ತರಾದ ಡಾಕ್ಟರ್ ಶಾಂತಯ್ಯ, ಜಿ ಹನುಮಂತಪ್ಪ, ವೀರಯ್ಯ, ಶ್ರೀ ಮಲ್ಲಾಪುರದ ಭರ್ಮಪ್ಪ, ಜಂಬಾನಹಳ್ಳಿ ಬಸವರಾಜಪ್ಪ, ಡಿ ನಾಗರಾಜ್, ಶ್ರೀಮತಿ ಚೌಡಮ್ಮ, ವಿಭೂತಿ ವೀರಣ್ಣ, ಶ್ರೀ ನರಸಿಂಹಪ್ಪ, ಟಿ ಸಿದ್ದಪ್ಪ, ಭಾಷಾ ಸಾಬ್, ಮಾನ್ಯ ಶಾಸಕರು, ಆಪ್ತರು ಮತ್ತು ವೈದ್ಯರಾದ doctor Thimmaraj, doctor Madhu, doctor Ravikumar, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಟಿ ಕೊತ್ಲಮ್ಮ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಶ್ರುತಿ ವೆಂಕಟೇಶ್, ಪಸಲುಪಾಲಯ್ಯ, ಮುಖಂಡರಾದ ತಮ್ಮಣ್ಣ, ಎನ್ ವಿ ಮಂಜಣ್ಣ, ಗುಂಡು ಮುಣುಗು ದೇವಯ್ಯ, ಜಿಲಾನ್ ಮಾದಿಹಳ್ಳಿ, ನಜೀರ್ ಸಾಬ್ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಸಾರ್ವಜನಿಕರು, ನೂರಾರು ಜನರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಚಿಕಿತ್ಸೆ ಕೊಡುವಂತ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ, ಮತ್ತೆ ಇದೇ ರೀತಿ ನುರಿತ ತಜ್ಞರೊಂದಿಗೆ ಜಿಲ್ಲಾ ಪಂಚಾಯತ್ ವೈದ್ಯರು ಕೂಡ ಮಾಡಿ, ಯಾಕಂದ್ರೆ ಎಲ್ಲರನ್ನೂ ಶಿಬಿರಗಳಿಗೆ ಬರಕ್ ಆಗೋದಿಲ್ಲ, ಆದ್ರೂ ಪಾಪ ವಯಸ್ಸಾಗಿರ್ತಾರೆ, ತೊಂದರೆ ಇರ್ತದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇನ್ನು ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ನಂದೇನು ಕನಸಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಮ ಆಶೀರ್ವಾದ ಇದೇ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನು ನಮ್ಮ ಸುಮಾರು ನೂರಾರು ಜನ ಬಂದಿದ್ದಾರೆ, ಅವ್ರಿಗೆ ಹೆಚ್ಚು ಇನ್ನು ಹೆಚ್ಚಿನ ಕಾಸಿದೆ ಈ ಶಿಬಿರನ ಅದು ಉತ್ತಮ ಚಿಕಿತ್ಸೆ ಕೊಟ್ಟು ಈ ಶಿಬಿರನ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇದು ಒಂದು ನಮ್ಮ ಏನು ತಂದೆಯವರಿದ್ರು, ಆ ತಂದೆಯವರಿಗೆ ಅತ್ಯಂತ ಪ್ರೀ ಕಾಳಜಿಯಾದ ಎರಡು ಕ್ಷೇತ್ರಗಳು ಆರೋಗ್ಯ ಮತ್ತು ಶಿಕ್ಷಣ. ಯಾಕೆಂತಂದ್ರೆ ತುಮಕೂರಿಗೆ ಬಂದು ಕಣ್ಣಾಸ್ಪತ್ರೆ ನಮ್ಮ ಆಸ್ಪತ್ರೆ ಆಪರೇಷನ್ ಮಾಡ್ಕೊಂಡು ಇನ್ನೊಂದು ಸಿಕ್ಕು ಸಾವಿರಾರು ರೋಗಿಗಳಿಗೆ ಒಂದು ಉತ್ತಮ ಚಿಕಿತ್ಸೆ ಸಿಗಂತದಾಯ್ತು. ನಾನು ನಾನು ಅನ್ಕೊಂಡಿದ್ದೆ ಇದೇ ರೀತಿ ತಿಂಗಳ ತಿಂಗಳ ಎಮ್ ಎಲ್ ಎ ಆದ್ಮೇಲೆ ಕೂಡ ಶಾಸಕನಾದ್ಮೇಲೆ ಕೂಡ ಮಾಡ್ಕೊಂಡು ಹೋಗ್ಬೇಕಂತೇಳಿ. ಆದ್ರೆ ನನ್ನ ತಲೆಯಲ್ಲಿ ಇದ್ದಿದ್ದು ಅಷ್ಟೇ, ನಾನು ಮುಂಚೆಯಿಂದನೂ ಎಲೆಕ್ಷನ್ ಅಲ್ಲೂ ಹೇಳ್ತಾ ಇದ್ದೆ, ಆರೋಗ್ಯ, ಶಿಕ್ಷಣ, ಉದ್ಯೋಗಾವಕಾಶಗಳು, ಸ್ವಚ್ಛತೆ, ಇಷ್ಟೇ ಕೆಲಸ ಏನೋ ಎಮ್ ಎಲ್ ಎ ಅನ್ಕೊಂಡೆ. ಅದ್ರಾದ್ಮೇಲೆ ಗೊತ್ತಾಯ್ತು ನನ್ನ ಆರೋಗ್ಯ, ಪೇಷಂಟ್ಗಳು ಬಿಡಿ, ನನ್ನ ಆರೋಗ್ಯ ಕಾಪಾಡ್ಕೊಳ್ಳೋದು ಕೂಡ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆಮೇಲೆ ನಾನು ನನ್ನ ವೈದ್ಯರ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ, ಇಲ್ಲ ಇಲ್ಲಿ ಬಹಳ ಹಿಂದುಳಿದವರಿದ್ದಾರೆ, ತುಂಬಾ ತೊಂದರೆಯಲ್ಲಿದ್ದಾರೆ, ಇಲ್ಲಿ ತುಂಬಾ ಉತ್ತಮ ಆರೋಗ್ಯ ಸೇವೆ ತುಂಬಾ ಅತ್ಯವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಮೊನ್ನೆ ಕೂಡ ತಾವೆಲ್ಲ ಗಮನಿಸ್ತಾ ಇದ್ರಿ, ಬಳ್ಳಾರಿ ವಿಮ್ಸಲ್ಲಿ ಕೂಡ ಸುಮಾರು ಜನ ಬಾಣಂತಿಯರು. ನನ್ನ ಏನ್ ನೋಡ್ತಾ ಇದ್ದೀನಿ ಪ್ರತಿ ಹಳ್ಳಿಗಳಲ್ಲಿ, ನಾನು ಸುಮಾರು ಎಲ್ಲ ಹಳ್ಳಿಗಳಿಗೂ ದಿನ ವಿಸಿಟ್ ಮಾಡಿದಾಗ ಎಲ್ಲಾ ಹೆಣ್ಮಕ್ಳಲ್ಲೂ ರಕ್ತಹೀನತೆ ನೋಡ್ತಾ ಇದ್ದೀನಿ, ಎಲ್ಲ ಮಕ್ಕಳಲ್ಲೂ ಪೌಷ್ಟಿಕಾಂಶದ ಕೊರತೆ ನೋಡ್ತಾ ಇದ್ದೀನಿ. ತುಂಬಾ ಸರಿ ಆ, ಅದು ಆ ಮನದಾಳ ಬಯಕೆನ ಬೇರೆ ಹತ್ರ ಹೇಳ್ಕೊಂಡಿದ್ರು, ನನ್ನ ಮಗನ್ನ ಡಾಕ್ಟರ್ ಆಗಿ ಮಾಡಿದ್ಕೆ ಸಾರ್ಥಕ ಆಯ್ತು, ನಾನೇನ್ ಕನ್ಸಿಟ್ಕೊಂಡಿದ್ದೆ ಅದನ್ನ ನೀ- ಅದನ್ನ ತುಂಬ್ತಂತ ಕೆಲಸ ಮಾಡ್ತಾ ಇದ್ರು ಅಂತೇಳಿ. ಖಂಡಿತ ಇವತ್ತು ನಾವು ಅವರನ್ನ ನಮ್ ಜೊತೆ ಇಲ್ಲ ಅಂತ ನಾನು ಖಂಡಿತ ನಾನು ಭಾವಿಸೋದಿಲ್ಲ. ಈ ಅವ್ರು ಏನು ಕನ್ಸಿದ್ದು ತಾಲೂಕಿನ ಅಭಿವೃದ್ಧಿಗೆ, ಅದನ್ನ ನಾನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಆ, ಅದು ಅವ್ರ ಕನಸನ್ನ ಈಡೇರಿಸಂತ ಒಂದು ತಾಲೂಕಿನ ಮಾದರಿಯಾಗಿ ಆರೋಗ್ಯ, ಶಿಕ್ಷಣ ಎಲ್ಲ ಕ್ಷೇತ್ರದಲ್ಲೂ ಮೂಲಭೂತ ಸೌಕರ್ಯಗಳು ಒದಗಿಸಂತ ಕೆಲಸ ತಮ್ಮೆಲ್ಲ ಆಶೀರ್ವಾದದೊಂದಿಗೆ ಮಾಡ್ತಾ, ಮತ್ತೆ ಇವತ್ತು ನಮ್ಮ ಒಂದು ಸಣ್ಣ ಮನವಿಗೆ ಹೋಗೊಟ್ಟು ಬಂದಂತ ನಮ್ಮೆಲ್ಲ ತಂದೆಯವರ ಅತ್ಯಾಪ್ತರಾದಂತ doctor Gangaiah sir, doctor Shantaiah, doctor Shri Hanumanthappa sir, Shri Veeraiah ಅವರು, ನಮ್ಮ ಮಲ್ ಮಲ್ಲಾಪುರ ಭರ್ಮಜಪ್ಪನವರು, ನಮ್ಮ ಜುಮಮ್ನಹಳ್ಳಿ ಬಸವರಾಜಪ್ಪನ.